ದಿನದಿನಕ್ಕೂ ಕಿಚ್ಚು ಹೆಚ್ಚಿಸಿಕೊಳ್ತಾ ಇದೆ ಚಿತ್ತಾಪುರದ RSS ಪಥಸಂಚಲನ ಫೈಟ್. ನವೆಂಬರ್ 2ರಂದು ಪಥಸಂಚಲನಕ್ಕೆ ರೆಡಿಯಾಗಿದ್ದಾರೆ RSSನ ಸಂಚಾಲಕರು. ಪಥಸಂಚಲನಕ್ಕೆ ಅನುಮತಿ ಸಿಗದ ಹಿನ್ನೆಲೆಯಲ್ಲಿ ಕೋರ್ಟ್‌ನಲ್ಲಿ ಸರ್ಕಾರ v/s RSS ಎರಡನೇ ಬಾರಿ ಅನುಮತಿ ಕೋರುವಂತೆ ಈಗ ಹೇಳಿದೆ. ಕೋರ್ಟ್ ಪರ್ಮಿಷನ್ ಸಿಕ್ಕಿಲ್ಲ. RSS ಮನವಿ ಬೆನ್ನಲ್ಲೇ ಭೀಮ್ ಆರ್ಮಿ ಆಗಿರ್ಬೋದು, ದಲಿತ ಪ್ಯಾಂಥರ್ಸ್ ಅಖಾಡಕ್ಕಿಳಿದಿದ್ದಾರೆ. ಹಾಗೆ ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘ, ಗೊಂಡ ಕುರುಬ ಹೋರಾಟ ಸಮಿತಿ, ಕ್ರಿಶ್ಚಿಯನ್ ವೆಲ್ಫೇರ್ ಅಸೋಸಿಯೇಷನ್, ರೈತ ಸಂಘ, ಹಸಿರು ಸೇನೆ, ಒಟ್ಟು 8 ಸಂಘಟನೆಗಳು ಅವತ್ತೇ ನವೆಂಬರ್ 2ಕ್ಕೆ RSS ಯಾವಾಗ ಪಥಸಂಚಲನಕ್ಕೆ ಅವಕಾಶ ಕೇಳಿದೆಯಲ್ಲ ಅವತ್ತೇ ಮಾಡಬೇಕು ನಾವು ಪ್ರತಿಭಟನೆ ರ್ಯಾಲಿ ಅಂತ ಹೇಳಿ, ಅಥವಾ ಅವರು ಪಥಸಂಚಲನ ಮಾಡಬೇಕು ಅಂತ ಅನುಮತಿಯನ್ನು ಕೇಳಿದ್ದಾರೆ. ಇನ್ನು RSS ಪಥಸಂಚಲನದ ವೇಳೆ ಲಾಠಿ ಹಿಡಿದು ಮಾರ್ಚ್ ಪಾಸ್ಟ್ ಕಾಮನ್ನು, ಖಡ್ಗ ರೈಫಲ್ ಹಿಡಿದು ಪಥಸಂಚಲನ ಮಾಡ್ತೀವಿ ಅಂತಿದೆ ಭೀಮ್ ಆರ್ಮಿ. ನವೆಂಬರ್ 30ಕ್ಕೆ ಹೊರಬೀಳುತ್ತೆ ಕೋರ್ಟ್ನ ಆದೇಶ. ಯಾರಿಗೆ ಸಿಹಿ ಯಾರಿಗೆ ಕಹಿ ಅನ್ನೋದು ಗೊತ್ತಾಗುತ್ತೆ. 28ನೇ ತಾರೀಕು ಶಾಂತಿ ಸಭೆಯನ್ನು ಮಾಡಬೇಕು ಜಿಲ್ಲಾಡಳಿತದ ಒಂದು ನೇತೃತ್ವದಲ್ಲಿ ಎಲ್ಲ ಸಂಘಟನೆಗಳನ್ನ ಕರೆದು, ಸಮಾಜದ ಮುಖಂಡರನ್ನ ಕರೆದು ಅಲ್ಲಿನ ಅಭಿಪ್ರಾಯಗಳು ವ್ಯಕ್ತವಾಗುತ್ತೋ ಅದರ ವರದಿಯನ್ನು ಕೋರ್ಟ್ಗೆ ಕೊಡಬೇಕಾಗತ್ತೆ 30ನೇ ತಾರೀಕಿಗೆ. ಆ ವರದಿಯನ್ನು ಆಧಾರವಾಗಿಟ್ಕೊಂಡು ಕೋರ್ಟ್ ಏನು ಕಲಬುರಗಿ ಹೈಕೋರ್ಟ್ ಪೀಠ ಇದೆ ಅಂತಿಮವಾಗಿ ಆದೇಶವನ್ನು ಕೊಡುತ್ತೆ. ಎಲ್ಲ ಸಂಘಟನೆಗಳಿಗೂ ಪರ್ಮಿಷನ್ ಸಿಗುತ್ತಾ ಇಲ್ವಾ? ಬಹುತೇಕ ನಮ್ಗನ್ನಿಸ್ತಾ ಇದೆ ಪರ್ಮಿಷನ್ ಸಿಕ್ಕೇ ಸಿಗುತ್ತೆ, RSSಗೂ ಸಿಗುತ್ತೆ, ಭೀಮ್ ಆರ್ಮಿಯವ್ರಿಗೂ ಸಿಗುತ್ತೆ. ಆದರೆ ಒಂದೇ ಡೇಟ್ಗೆ ಅವಕಾಶ ಕೊಡುವಂಥ ಚಾನ್ಸಸ್ ಕಡಿಮೆ ಇದೆ, ಮತ್ತು ಏನಾದರೂ ಅಲ್ಲಿ ಅಹಿತಕರ ಘಟನೆಗಳಾಗ್ಬೋದು ಅನ್ನುವಂಥ ಹಿನ್ನೆಲೆಯಲ್ಲಿ.